ಸ್ಟಾರ್ ಆಂಕರ್ ಅಂತ ಅಂದ್ಕೊಳ್ಳೋ ಇಂಡಿಯಾ ಟುಡೇ ಚಾನೆಲ್ನ ನ್ಯೂಸ್ ಡೈರೆಕ್ಟರ್ ರಾಹುಲ್ ಕನ್ವಲ್ ಯಾಕೆ ಸ್ವತಃ ಕಾಂಗ್ರೆಸ್ ಕಚೇರಿಗೆ ಹೋಗಿ ತನ್ನ ಶೋನಲ್ಲಿನ ಎಡವಟ್ಟಿನ ಬಗ್ಗೆ ಸ್ಪಷ್ಟನೆ ನೀಡಬೇಕಾಗಿ ಬಂತು? ಯಾಕವರು ತಮ್ಮ ಶೋನಲ್ಲಿನ ಬಿಜೆಪಿಯವರ ಹೇಳಿಕೆಗಳನ್ನ ಒಪ್ಪಲಾರೆ, ಅದರಿಂದ ದೂರ ಇರ್ತೀನಿ ಅಂತ ಕಾಂಗ್ರೆಸ್ ನಾಯಕರ ಬಳಿ ಬಂದು ಹೇಳ್ಕೊಳ್ಬೇಕಾದ ಸ್ಥಿತಿ ಬಂತು? ಕಾಂಗ್ರೆಸ್ ಇಲ್ದೇನೂ ಡಿಬೇಟ್ ಮಾಡಬಲ್ಲೆ ಅಂತ ಅಂದ್ಕೊಂಡಿದ್ದವರ ಘಮಂಡಿತನಕ್ಕೆ ಪೆಟ್ಟು ಬಿದ್ದಿದ್ ಹೇಗೆ? ಕಾಂಗ್ರೆಸ್ ಹಾಕಿದ್ದ ಬಹಿಷ್ಕಾರ ಅಷ್ಟರ ಮಟ್ಟಿಗೆ ಅವರನ್ನ ಕಾಡ್ತಾ? ತಡವಾಗಿ ಆದರೂ ಬಿಜೆಪಿ ಒಂದನ್ನೇ ಇಟ್ಕೊಂಡು ಡಿಬೇಟ್ ಮಾಡಲಾಗದು, ಈಗ ಕಾಂಗ್ರೆಸ್ ಅನ್ನು ನಿರ್ಲಕ್ಷಿಸಿ ಬಿಡಲಾಗದು ಅನ್ನೋದು ಪ್ರಮುಖ ಮಡಿಲ ಮೀಡಿಯಾಗಳ ಆಂಕರ್ಗಳಿಗೆ ಮನವರಿಕೆ ಆಯ್ತಾ? ಇಂಡಿಯಾ ಟುಡೇ ಚಾನೆಲ್ನ ಪ್ರಮುಖ ಆಂಕರ್ ಹಾಗೂ ಸುದ್ದಿ ನಿರ್ದೇಶಕ ರಾಹುಲ್ ಕನ್ವಲ್ ಅವರ ಶೋ ಮೇಲಿನ ಬಹಿಷ್ಕಾರವನ್ನ ಕಾಂಗ್ರೆಸ್ ಪಕ್ಷ ಕೊನೆಗೊಳಿಸಿದೆ. ಈ ಮಾಹಿತಿಯನ್ನ ಸ್ವತಃ ಕಾಂಗ್ರೆಸ್ ಸಂವಹನ ವಿಭಾಗದ ಅಧ್ಯಕ್ಷ ಪವನ್ ಖೇರಾ ಸಾಮಾಜಿಕ ಮಾಧ್ಯಮದಲ್ಲಿ ಕೊಟ್ಟಿದ್ದಾರೆ. ರಾಹುಲ್ ಕನ್ವಲ್ ನಡೆಸಿಕೊಡುವ ಯಾವುದೇ ಡಿಬೇಟ್ಗೆ ಕಾಂಗ್ರೆಸ್ ಪ್ರತಿನಿಧಿಯನ್ನ ಕಳಿಸದಿರುವ ತೀರ್ಮಾನವನ್ನ ಕಾಂಗ್ರೆಸ್ ಈ ಮೊದಲು ತೆಗೆದುಕೊಂಡಿತ್ತು. ವಿವಾದಾತ್ಮಕ ಚರ್ಚೆಯಲ್ಲಿ ಕಾಂಗ್ರೆಸ್ ಕುರಿತ ನಿಲುವನ್ನ ರಾಹುಲ್ ಕನ್ವಲ್ ಸ್ಪಷ್ಟಪಡಿಸಿದ್ದಾರೆ ಅಂತ ಪವನ್ ಖೇರಾ ಹೇಳಿದ್ದಾರೆ. ಅಮೆರಿಕದಲ್ಲಿ ಟ್ರಂಪ್ ಮೇಲೆ ದಾಳಿಯಾದ ವೇಳೆ ರಾಹುಲ್ ಕನ್ವಲ್ ನಡೆಸಿಕೊಟ್ಟಿದ್ದ ಡಿಬೇಟ್ನಲ್ಲಿ ಕಾಂಗ್ರೆಸ್ ಪ್ರತಿನಿಧಿ ಇದ್ರು, ಹಾಗೇನೆ ಬಿಜೆಪಿ IT cell ಮುಖ್ಯಸ್ಥ ಅಮಿತ್ ಮಾಳವಿಯ ಕೂಡ ಇದ್ರು. ಆ ಚರ್ಚೆಯಲ್ಲಿ ಮಾಜಿ ಪ್ರಧಾನಿಗಳಾದ ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿ ಅವರ ಬಗ್ಗೆ ಬಿಜೆಪಿ ವಕ್ತಾರ ತೀರಾ ಕೀಳು ಮಟ್ಟದ ಮಾತಾಡಿದ್ರು. ಅವರ ಹತ್ಯೆ ಆಗಿದ್ದು ಅವರು ತೆಗೆದುಕೊಂಡಿದ್ದ ರಾಜಕೀಯ ತೀರ್ಮಾನಗಳ ಕಾರಣದಿಂದಾಗಿ ಅಂತ ಮಾಳವಿಯ ಹೇಳಿದ್ರು. ಅದರ ಬಗ್ಗೆ ಕಾಂಗ್ರೆಸ್ ತೀವ್ರ ಅಸಮಾಧಾನಗೊಂಡಿತ್ತು. ದೇಶದ ಪ್ರಧಾನಿ ಹತ್ಯೆಯನ್ನ ಇಡೀ ದೇಶದ ಮೇಲಿನ ದಾಳಿ ಅಂತ ಪರಿಗಣಿಸಲಾಗತ್ತೆ. ಹಾಗಿರುವಾಗ ಅವರ ಹತ್ಯೆಯಾಗಿದ್ದು ಅವರದ್ದೇ ಸಮಸ್ಯೆ ಎನ್ನುವಂತೆ ಮಾಳವೀಯ ಮಾತಾಡಿದ್ರು. ಶೋನಲ್ಲಿ ಕನ್ವಲ್ ಬಿಜೆಪಿ ವಕ್ತಾರರ ಟೀಕೆಯನ್ನ ಸಮರ್ಥಿಸಿಕೊಳ್ಳುವ ರೀತಿಯಲ್ಲಿ ನಡೆದುಕೊಂಡಿದ್ದಾರೆ ಅಂತ ಕಾಂಗ್ರೆಸ್ ಆರೋಪಿಸಿತ್ತು. ಅಲ್ಲದೆ ಚರ್ಚೆಯಲ್ಲಿ ಕಾಂಗ್ರೆಸ್ ಪ್ರತಿನಿಧಿಗೆ ಮಾತನಾಡೋದಕ್ಕೆ ರಾಹುಲ್ ಕನ್ವಲ್ ಅವಕಾಶ ಕೊಡ್ಲಿಲ್ಲ ಅನ್ನೋದು ಕಾಂಗ್ರೆಸ್ ಆಕ್ಷೇಪ ಆಗಿತ್ತು. ಅದಾದ ಬಳಿಕ ರಾಹುಲ್ ಶೋಗೆ ತನ್ನ ಪ್ರತಿನಿಧಿಯನ್ನ ಕಳಿಸ್ಕೊಡೋದನ್ನ ನಿಲ್ಸೋಕೆ ಕಾಂಗ್ರೆಸ್ ನಿರ್ಧರಿಸಿತ್ತು. ಇವತ್ತಲ್ಲ ನಾಳೆ ಬಂದೇ ಬರ್ತಾರೆ ಅಂತ ರಾಹುಲ್ ಕೂಡ ಸುಮ್ನಾಗಿದ್ರು. ಆದ್ರೆ ಕಾಂಗ್ರೆಸ್ ತನ್ನ ನಿಲುವನ್ನ ಸಡ್ಲಿಸ್ಲೇ ಇಲ್ಲ. ಈಗ ತಿಂಗಳ ನಂತರ ರಾಹುಲ್ ಇತ್ತೀಚೆಗೆ ಹಿರಿಯ ಕಾಂಗ್ರೆಸ್ ನಾಯಕರನ್ನ ಭೇಟಿಯಾಗಿ ತಮ್ಮ ಶೋನಲ್ಲಿನ ವಿವಾದಾತ್ಮಕ ಚರ್ಚೆಯ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. ರಾಹುಲ್ ತಮ್ಮ ನಿಲುವನ್ನ ಸ್ಪಷ್ಟಪಡಿಸಿದ್ದು, ಬಿಜೆಪಿ ವಕ್ತಾರರ ವಿವಾದಾತ್ಮಕ ಮತ್ತು ಅಸಹ್ಯಕರ ಹೇಳಿಕೆಗಳಿಂದ ಅಂತರ ಕಾಯ್ದುಕೊಳ್ಳುವುದಾಗಿ ಹೇಳಿರೋ ಬಗ್ಗೆ ಸ್ವತಃ ಪವನ್ ಖೇರಾ ತಿಳಿಸಿದ್ದಾರೆ. ಸಾಮಾಜಿಕ ಮಾಧ್ಯಮದಲ್ಲಿ ಖೇರಾ ಪೋಸ್ಟ್ ಮಾಡಿರೋ ಪ್ರಕಾರ ರಾಹುಲ್ ಕನ್ವಲ್ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅಲ್ಲದೆ ಮಾಧ್ಯಮ ಸಂವಹನ ಮತ್ತು ಪ್ರಚಾರ ವಿಭಾಗದ ಪ್ರಧಾನ ಕಾರ್ಯದರ್ಶಿ ಮತ್ತು ಅಧ್ಯಕ್ಷರನ್ನ ಭೇಟಿಯಾಗಿ ಸ್ಪಷ್ಟನೆ ನೀಡಿದ್ದಾರೆ. ಕಾಂಗ್ರೆಸ್ ನಾಯಕರೊಂದಿಗಿನ ಮಾತುಕತೆಯಲ್ಲಿ ರಾಹುಲ್ ಕನ್ವಲ್ ವಿವಾದಿತ ಶೋ ವಿಚಾರವಾಗಿ ತಮ್ಮ ನಿಲುವನ್ನ ಸ್ಪಷ್ಟಪಡಿಸಿದ್ದಾರೆ ಮತ್ತು ಬಿಜೆಪಿ ಪ್ರತಿನಿಧಿ ಚರ್ಚೆಯ ಸಂದರ್ಭದಲ್ಲಿ ವ್ಯಕ್ತಪಡಿಸಿದ ಆಕ್ಷೇಪಾರ್ಹ ಅಭಿಪ್ರಾಯಗಳನ್ನ ತಾವು ಒಪ್ಪೋದಿಲ್ಲ ಅಂತ ಹೇಳಿದ್ದಾರೆ ಅಂತ ಖೇರಾ ಬರೆದಿದ್ದಾರೆ. ರಾಹುಲ್ ಸ್ಪಷ್ಟನೆ ಬಳಿಕ ಕಾಂಗ್ರೆಸ್ ತಾನು ಹಾಕಿದ್ದ ಬಹಿಷ್ಕಾರವನ್ನ ಹಿಂಪಡೆಯೋಕೆ ನಿರ್ಧರಿಸಿದೆ. ರಾಹುಲ್ ಸ್ಪಷ್ಟನೆ ತಿಳಿದ ನಂತರ ಈಗ ಅವರ ಶೋನಲ್ಲಿ ಭಾಗವಹಿಸೋದನ್ನ ಮುಂದುವರಿಸಬಹುದು ಅಂತ ಭಾವಿಸೋದಾಗಿ ಕಾಂಗ್ರೆಸ್ ಹೇಳಿದೆ. ಬಿಜೆಪಿಯ ತುತ್ತೂರಿಯಾಗಿ ಇರ್ತೀವಿ ಅನ್ನೋರ ಶೋಗಳನ್ನ ಬಹಿಷ್ಕಾರ ಮಾಡೋದ್ರಿಂದಾನೂ ಪ್ರಯೋಜನ ಇಲ್ಲ. ಅಲ್ಲಿ ಭಾಗವಹಿಸಿನೇ ಅವರ ಅಜೆಂಡಾದ ವಿರುದ್ಧ ದಾಳಿ ಮಾಡಬೇಕಾದ ಮತ್ತು ಬಣ್ಣ ಬಯಲು ಮಾಡಬೇಕಾದ ಅಗತ್ಯ ಇದೆ. ಈ ಹಿನ್ನೆಲೆಯಲ್ಲಿ ರಾಹುಲ್ ಶೋ ಮೇಲಿನ ಬಹಿಷ್ಕಾರ ಹಿಂಪಡೆದಿರುವ ಕಾಂಗ್ರೆಸ್ ನಿರ್ಧಾರ ಸರಿ ಇದೆ. ಕಾಂಗ್ರೆಸ್ ಇಲ್ದೇನೂ ಡಿಬೇಟ್ ಮಾಡಬಲ್ಲೆ ಅಂತ ಅಂದ್ಕೊಂಡಿದ್ದವರ ಘಮಂಡಿತನಕ್ಕೆ ಪೆಟ್ಟಂತೂ ಬಿದ್ದಿದೆ ಮತ್ತು ಅವರು ಸ್ವತಃ ಕಾಂಗ್ರೆಸ್ ನಾಯಕರ ಎದುರು ಬಂದು ನಿಲ್ಲಬೇಕಾಯಿತು ಅನ್ನೋದು ಗಮನಿಸಬೇಕಾದ ಸಂಗತಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.